ಕೋಟೆನಾಡು ಬಾಗಲಕೋಟೆ ಜಿಲ್ಲೆಯಲ್ಲಿ ಎಗ್ಗಿಲ್ಲದೆ ನಡೀತಾ ಇದೆ ಮಾವಾ ಮಾರಾಟ ದಂಧೆ. ಇನ್ನು ಎಷ್ಟೇ ಕಡಿವಾಣ ಹಾಕಿದರೂ ಕೂಡ ಈ ದಂಧೆಕೋರರ ಅಟ್ಟಹಾಸ ಇನ್ನೂ ನಿಲ್ತಾ ಇಲ್ಲ. ಇನ್ನು ಜಮಖಂಡಿ, ರಬಕವಿ, ಬನಹಟ್ಟಿ ತಾಲೂಕಿನಲ್ಲಿ ಹೆಚ್ಚು ಮಾವಾ ಮಾರಾಟ ಜಾಲ ಪತ್ತೆಯಾಗಿದ್ದು, ಒಂದೇ ತಿಂಗಳಲ್ಲಿ ಜಮಖಂಡಿ ನಗರದಲ್ಲಿ ಇಪ್ಪತ್ತೈದು ಕಡೆಗಳಲ್ಲಿ ದಾಳಿಯನ್ನು ಮಾಡಲಾಗಿದ್ದು, ಪ್ರತ್ಯೇಕ ಇಪ್ಪತ್ತೈದು ಪ್ರಕರಣಗಳು ದಾಖಲು ಮಾಡಿದರೂ ಕೂಡ ಕದ್ದು ಮುಚ್ಚಿ ಈ ದಂಧೆಯನ್ನು ಜೋರಾಗಿ ನಡೆಸಲಾಗ್ತಿದೆ. ಇನ್ನು ಮಾವಾ ಉತ್ಪಾದನೆ ಅಡ್ಡೆಗಳನ್ನು ಸೀಜ್ ಮಾಡಿದಂತಹ ಬನಹಟ್ಟಿಯ ಪೊಲೀಸರು ನೆರೆಯ ಜಿಲ್ಲೆ ತಾಲೂಕಿನಿಂದ ಜಮಖಂಡಿ, ರಬಕವಿ, ಬನಹಟ್ಟಿ ನಗರಗಳಿಗೆ ಮಾವಾ ಸಪ್ಲೈ ಆಗ್ತಾ ಇದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ವಲಸೆ ಮಾವ ಮಾರಾಟ ದಂಧೆಕೋರರ ಹೆಡೆಮುರಿ ಕಟ್ಟಿದಂತಹ ಪೊಲೀಸ್ ಇಲಾಖೆ ಒಂದೆಡೆ ಆದರೆ, ಇತ್ತ ಬನಹಟ್ಟಿ ತಾಲೂಕಿನ ಅಶೋಕ ಕಾಲೋನಿಯಲ್ಲಿ ಈ ಘಟನೆ ಬೆಳಕಿಗೆ ಬಂದಿದೆ. ಮಾವಾ ಮಾರಾಟ ಮಾಡುವ ಅಡ್ಡೆ ಮೇಲೆ ದಾಳಿಯನ್ನು ನಡೆಸಲಾಗಿದ್ದು, ಮೂವತ್ತೈದು ಕೆಜಿ ತೂಕದ ಮಾವಾ ತಂಬಾಕು ವಶಕ್ಕೆ ಪಡೆಯಲಾಗಿದೆ. ಇನ್ನು ಬನಹಟ್ಟಿ ನಗರದ ವ್ಯಕ್ತಿಯ ಮೇಲೆ ಕೇಸ್ ದಾಖಲಾಗಿದ್ದು, ಇಂದು ಪೊಲೀಸರ ಜೊತೆಗೆ ಆರೋಗ್ಯ ಇಲಾಖೆ ಸಹ ಕೈ ಜೋಡಿಸಿ ಒಮ್ಮೆಲೆ ದಾಳಿಯನ್ನು ನಡೆಸಲಾಗಿದೆ. ಈ ಹಿನ್ನೆಲೆಯಲ್ಲಿ ನಗರದ ಕಾಲೇಜು, ಬಸ್ ನಿಲ್ದಾಣ, ಹೋಟೆಲ್ಗಳ ಮುಂದೆ ಮಾವಾ ಮಾರಾಟ ದಂಧೆ ಜೋರಾಗಿದ್ದು, ಕಾಲೇಜು ಯುವಕರನ್ನೇ ಟಾರ್ಗೆಟ್ ಮಾಡಿಕೊಂಡೇ ಮಾವಾ ಮಾರಾಟ ಮಾಡ್ತಿರೋ ಜಾಲ ಪತ್ತೆಯಾಗಿದೆ. ಇನ್ನು ನಗರದ ಪಾನ್ ಶಾಪ್ಗಳ ಮೂಲಕವೂ ಕೂಡ ಈ ದಂಧೆಯನ್ನು ಜೋರಾಗಿ ನಡೆಸಲಾಗ್ತಾ ಇದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಜಮಖಂಡಿ, ರಬಕವಿ, ಬನಹಟ್ಟಿ ನಗರಗಳು ಇದೀಗ ದುಶ್ಚಟಗಳ ತಾಣವಾಗಿ ನಿರ್ಮಾಣವಾದಂತಾಗಿದೆ.
ನಾನ್ನೂರ ಐವತ್ತು, ಹ್ಞೂ, ಮೂರುನೂರು, ಮೂರುನೂರ ಐವತ್ತು, ನಾಲ್ಕುನೂರು. ಇವು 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 ಐವತ್ತರ
ಅವು ಇಲ್ಲ ಮೂವತ್ತು.
ಏ ಐದೈದು ರೀ ಮೇಡಮ್.
ಇಲ್ಲ, ಇವು ಇವು ಸೇರಿ ಇವು ಎಷ್ಟು?
ಹಾಂ ಹಾಂ ಸರಿ.
ಅವೆಷ್ಟು?
ಅವು ಮೂವತ್ತು ಅದಾವ.
ಅವು ನಾಲ್ಕುನೂರು ಅದಾವಲ್ಲ.
ನಾಲ್ಕುನೂರು ಅದಾವ ಮೇಡಮ್.
ಯಪ್ಪ, ಕಣ್ಣಾಗ ಬರ್ಬಾರ್ದು.
ಸ್ಮೆಲ್ ಭಾಳ ಮೇಡಮ್.
ಹ್ಞೂ.
ಮ್ಯಾಲ್ಗಡೆ ಸೆಟ್ ಹೋದ ಸ್ಮೆಲ್ ಆಗಿ ಬರಲ್ಲ ಮೇಡಮ್.
ನೀರಿನ ಸ್ವಲ್ಪ.
ರೊಕ್ಕ ತೆಗೀರಿ ಸರ್, ರೊಕ್ಕ.
ಪ್ಲಾಸ್ಟಿಕ್ ಇದು ದೊಡ್ಡದೊಂದು ಕಲೆಗಿದ್ದಿಲ್ಲೈತಿ.
ಹ್ಞೂ.
ಈ ಸುರಿ ಇರ್ತಿಲ್ಲ ಇಂಥದ್ದು.
ಬೇರೆ ಚೀಲದಾಗ ಹಾಕೊಂಡು.
ಇಲ್ಲಿದಾವ.
ಅದೇ.
ಒಂದು ಚೀಲ ಹಾಕ್ಲ, ಹರಿಯಂಗಿಲ್ಲ.
ಚೀಲ ಹಾಕೊಂಡ್ಬಿಡ್ತಾರ
ಚೀಲ ಹಾಕ, ಸಣ್ಣ ಚೀಲ.
ಪ್ಲಾಸ್ಟಿಕ್ ಹಾಕಿ ಹಾಕೊಂಡು.
ಬೇಡ ಬೇಡ, ಚೀಲ ಸರ್ ಹರಿತೈತೆ ಅದು ಪ್ಲಾಸ್ಟಿಕ್.
ಅಲ್ಲ, ಅದ್ರ ಬರಲ್ಲ. ಅದ್ರಾಗ ಈಗ ಇನ್ನೊಂದಲ್ಲ.
ಅದ ಇಂಥದ್ದು ಒಂದು ಚೀಲದೊಳಗೆ ಹಾಕ್ಬಿಡ್ರ. ಇಲ್ಲ ಐತೆ ನೋಡ್ರಿ ಕುಮಾರನ.
ಇಲ್ಲೈತಲ್ರಿ
ಅಲ್ಲಿ ಐತೆ ನೋಡಿ.
ಹಿಡಿಯಲ್ಲ ಹಿಡಿಯಲ್ಲ ಅದು.
ಅದು ಬೇಡ, ಅಷ್ಟು
ಸರ್.
ಹಿಡಿಯಲ್ಲ, ಅದಕ್ಕೆ ಒಂದು ಚೀಲ
ಇದ್ರಾಗ ಪ್ಯಾಕ್
ಅಷ್ಟು ಬೇಡ
ಹಾಕೊಂಡ್ರಿ.
ಮಾಡೋಣ್ರ, ಮತ್ತೊಂದು ಯಾವ್ದಾರು ತೊಗೊಳ
ಕುಮಾರಣ್ಣ. ಮೂವಾಯಿರ ರೂಪಾಯಿ.
ಸ್ವಲ್ಪ ಇವು
ಹಾಂ, ಓ ತೊಂದರೆ ರೂಪಾಯಿ.
ಬ್ಯಾರೆ ಐತಿ.
जाने वहाँ बी एस I रुपये ठहरा.
ಇವು ಎರಡರಾಗ ಅದು
ಹಾಂ, ಹಾಕ್ರಿ.
ಕೆಡ್ಸಂಗಿಲ್ಲ ರೀ. ಅದು ಅದು ಏನೈತೆ ನೋಡ್ರಿ, ಅದನ್ನ ತೆಗೆದು ಅದ್ರಾಗ
ಎರಡು ಎರಡು ಮೂರು
ಐತೆ ನೋಡ್ರಿ.
ತುಂಬಿಡೋಣ
ಇಲ್ಲ ಐತಲ್ರಿ, ಐತಲ್ರಿ.
ಹ್ಞೂ
ಹಾಂ, ತೋರಿ, ಇದು ತೋರಿ.
ಸರಿ, ಹಾಂ, ಇದ್ರಾಗ ಒಂದು ಹಾಕ್ತೀನಿ.
ಕೈಲಿ ಹಿಡಿಬೇಡ್ರಣ್ಣ, ಅದು ಏನಾದ್ರು ತೊಗೊಂಡು ಹಾಕ್ರಲ್ಲ, ಆ ಡಬ್ಬೆದು ತೊಗೊಂಡು ಹಾಕ್ರಿ.
ಹಾಂ, ಸ್ವಲ್ಪ
ಇವು ಪ್ಲಾಸ್ಟಿಕ್
ನೀವು ಕಡೆ ಬರ್ರಿ. ಬ್ಯಾಡ್ರಿ, ವಾಸ ಭಾಳ ಕೆಟ್ಟೈತೆ, ಬರ್ರಿ.
ಹ್ಞೂ ತಿಂದವ್ರ ಹೆಂಗೆ ಸತ್ತೇ ಹೋಗ್ತಾರಲ್ಲ.
ನಾನು ನಿಮಗೆ.
ಹಿಡಿದ್ರಿ ಸರ್ ಒಂದು.
ಇನ್ನೊಂದು ಐತಲ್ಲ, ಇನ್ನೊಂದು.
ಅದ್ರ ಭಾಳ ಆಕೈತೆ ಸರ್, ಇದ್ರ ಹಾಕಿ ನೋಡಿ.
ಇಲ್ಲ ಸರ್, ಹಂಗ
ಊರ್ನಂತರ ಬೇರೆ ಹಾಕ್ತಾರೆ.
ಇಲ್ಲಿ ಹೊಕ್ಕೈತೆ, ಹಾಕ.
ಹಾಕಿದ್ರೆ ಹಿಡಿತೈತಲ್ಲ ಸರ್?
ಬೇರೆನಾ?
ಹಿಡಿತೈತಲ್ಲ.
ಇನ್ನೂ ಜಾಸ್ತಿ ಐತೆ.
ಕಟ್ಟಾಕ ಬರಲ್ಲ ಸಿದ್ದಪ್ಪ.
ಹಾಂ, ಬರ್ರಿ.
ಇದು ಐತೆ ನಮ್ದು.
ಅಲ್ಲಿ ಐತೆ ನೋಡಿ.
ಒಂದು ತಾನು ಬರ್ತಾರೆ ಅದು.
ಕಟ್ಟಾಕ ಬರಂಗಿಲ್ಲ ಎಲ್ಲ.
ಹ್ಞೂ. ಇದೆಲ್ಲ ರೆಡಿ ಮಾಡಿದ್ರು. ಇದೊಂದು ಇನ್ನೊಂದು ಇತ್ತಲ್ಲ, ಇದೇನಾ ಇನ್ನೊಂದು ಇತ್ತಲ್ಲ?
ಹಾಂ, ಇನ್ನೊಂದು ಇನ್ನೊಂದು ಹೊರಗೆ.
ಚೀಲ್ದಾಗಿತ್ರಲ್ಲ, ಅದ್ರಾಗ ಐತ್ರಿ.
ಇದ್ರಾಗ ಐತಿ ನಾವು ಕೆಳಗ.
ಒಳಗೆ
ಹೊರಗೆ ಇತ್ತು.
ಹ್ಞೂ, ತೆಳಗ ಹರಿದೈತ್ರಲ್ಲ, ತೆಳಗೈತ್ರಿ.
ಹೋಗಿರಿ ಅದ್ರಾಗ. ಅದ್ರ ವೇಟ್ ಚೆಕ್ ಮಾಡ್ಬೇಕಿತ್ತಲ್ಲ.
ಇದೊಂದು ಚೆಕ್ ಒಂದು ರೆಡಿ
ಇಲ್ಲ, ಅದು ಅಷ್ಟೇ ಐತೆ ನಿಮಗೆ.
ಹಾಂ,
ಇದ್ದಿತ್ತಲ್ಲ ಮೇಡಮ್.
ಇವು ಎಟ್ಟದ ಅಟ್ಟದಾವ್ರಿ?
ಸರ್, ಇದು
ಅವು ಎಟ್ಟದಾವ ಸೇಮ್ ಅಟ್ಟದಾವ್ರಿ ಮೇಡಮ್.
ಹತ್ತು ಕೆ ಜಿ ಇದು. ಎರಡು ಸೇರಿ ಹತ್ತು ಕೆ ಜಿನ ಇದು.
ಒಂದೊಂದ್ರಿ ಸರ್.
ಇದು ಹತ್ತಿರ ಅದ ಇಪ್ಪತ್ತು ಮೂರು.
ಹತ್ತಾಗಿ ನೋಡೋಣ, ಚೆಕ್ ಮಾಡ್ತೀನಿ ನೋಡ್ತೀನಿ. ಸ್ವಿಚ್ ಹಾಕ್ಬೇಕಲ್ಲ ಸ್ವಿಚ್.
ಇಲ್ಲ.
ಇಲ್ರಿ, ಅಂದ್ರೆ ಜಾಸ್ತಿ ಆದ್ರ ಅದು ಅದ್ರದ್ದು ಲಿಮಿಟ್ ಅನ್ನ ಹತ್ತು ಕೆಜಿ ಇರ್ಬೇಕ್ರಿ ಬಹುಶಃ.
ನೋಡ್ರಿ ಮುಂದೆ ಎಷ್ಟು ಬಂತು.
ಲಿಮಿಟ್ ಎಟ್ಟೈತಿ ಅದ್ರ?
ಹೆಂಗೆ?
ಲಿಮಿಟ ಮುಗಿತು.
ಹತ್ತು ಕೆಜಿ ಮ್ಯಾಲೆ ಐತ್ರಿ ಸರ್ ಅದಕ್ಕೆ.
ಲಿಮಿಟೇ ಬಂದಿತ್ತು.
ಸಣ್ಣದೈತಿ ನೋಡು, ಒಂದು
ಇದು ನೋಡಿ.
ಸಾಕು ಸಾಕು ನೋಡೋಣ.
ಒಂದು ಸಣ್ಣದೈತಿ ನೋಡು.
ಹ್ಞೂ, ಅದ್ರೊಳಗೆ ಎಷ್ಟು ಐತೆ ಅದು?
ಹತ್ತು ಕೆಜಿ ಮ್ಯಾಲೆ. ಹ್ಞೂ, ಇದು ಹತ್ತು ಕೆಜಿ ಮ್ಯಾಲೆ ಐತಿ.
ಹತ್ತು ಕೆ ಜಿ ಮೇಲೆ.
ಸಣ್ಣ ಅರ್ಧ ಅರ್ಧ.
ಅದಕ್ಕೆ ಮಾತಾಡ್ತೀನಿ.
ಇದು
ಹ್ಞೂ
ಹ್ಞೂ, ಒಂಬತ್ತುವರೆ ಐತಿ ನೋಡ್ರಿ.
ಹಾಂ, ಇದು ಒಂಬತ್ತುವರೆ ಐತೆ ನೋಡಿರಿ. ಇವು ಹತ್ತು ಕಿಲೋ ಅರವತ್ತೈದು.
ನಾನು ಹತ್ತು ಕೆ ಜಿ ಹತ್ತು ಕೆ ಜಿ ಮೇಲೆ ತಗೊಳ್ರಿ ಅವು.
ಹತ್ತುವರೆ ಹತ್ತು.
ಒಂದೊಂದು ಇಟ್ಟು ಹೆಚ್ಚು ಅದಾವ್ರಿ ಅದು.
ಎಲ್ಲ ಕೂಡಿಸಿ ಮೂವತ್ತು ಕೆ ಜಿ ಇಟ್ರಿ
ಹ್ಞೂ,
ಕುಲ್ಲ
ಅದನ್ನ.
ಹ್ಞೂ.
ಇಟ್ಟಿರಲ್ಲ, ಅದು ಹಾಕಿರಲ್ಲ ನೀವು.
ಮೂವತ್ತು ಕೆ ಜಿ ರೀ.
ಅಲ್ಲಿ ಒಳಗೆ ಹೋಗಿರೋದು
ಮೂವತ್ತು ಕೆ ಜಿ ಇಟ್ರಿ, ಇದನ್ನ ಚೆಕ್ ಮಾಡ್ರಿ. ಒಳಗೆ ಇಟ್ಟಿದ್ದೊಂದು ಹತ್ತು ರೀ.
ಮೂವತ್ತು ರೀ, ಒಳಗೆ ಹತ್ತು ನಲ್ವತ್ತು ರೀ, ಇದೊಂದು
ನಲ್ವತ್ತು ಕೆ ಜಿ.
ಐತ್ರಿ.
ಹ್ಞೂ, ನಲ್ವತ್ತೆರಡು.
ನಲ್ವತ್ತೆರಡುವರೆ ಕೆ ಜಿ ಎಲ್ಲ ಕೂಡಿಸಿ ಒಟ್ಟು.
ಎರಡೂವರೆ ಐತೆ.
ಹ್ಞೂ
ನಲ್ವತ್ತು ಕೆ ಜಿ, ಟೋಟಲ್ ನಲ್ವತ್ತು ಕೆ ಜಿ ಹೆಚ್ಚು ಕಡಿಮೆ.
ಹ್ಞೂ.
ಕಟ್ ಮಾಡ್ಬಿಡ್ತಾನೆ ನೋಡಪ್ಪ ಇನ್ನು. ಕಟ್ ಮಾಡಿ.